ಕ್ವಾರಂಟೈನ್ ರೂಲ್ ಬಂದದ್ದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ, ಅದು ಕೊರೋನಾ ಸಂದರ್ಭದಲ್ಲಿ. ಅದು ಕರೆಕ್ಟು. ಕೊರೋನಾ ಜೋರಿತ್ತಲ್ಲ, ಜೈಲಿಗೆ ಯಾವ್ದಾದ್ರು ಕೈದಿಗಳು ಬಂದರೆ ಯಾವ ಕೊರೋನಾ ಅಂಟಿಸ್ಕೊಂಡು ಬಂದರೆ ಜೈಲಿನ ತುಂಬ ಕೋವಿಡ್ ಆಗಿಬಿಡುತ್ತೆ ಅಂತ ಹದಿನಾಲ್ಕು ದಿವಸ ಏನೋ ಅವ್ರನ್ನ ಪ್ರತ್ಯೇಕವಾಗಿ ಒಂದು ಸೆಲ್ಲಲ್ಲಿ ಇಡ್ತಿದ್ರು. ಆವಾಗೇನು ಜ್ವರ ಬರಲಿಲ್ಲ, ಕೆಮ್ಮು ನೆಗಡಿ ಬರಲಿಲ್ಲ ಅಂದ್ರೆ ಕರ್ಕೊಂಡೋಗಿ ನಾರ್ಮಲ್ ಬ್ಯಾರಕ್ಕಿಗೆ ಹಾಕ್ತಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಕ್ವಾರಂಟೈನ್ ಸಿಸ್ಟಮ್ ಬಂದಿರೋದು, ಅದು ಕೊರೋನಾ ಸಂದರ್ಭದಲ್ಲಿ. ಕಾಲಾಪಾನಿ ಥರ ಕಾಲಾಪಾನಿಲಿ ಇಟ್ಟಂಗೆ ಈ ಜೈಲಿನಲ್ಲಿ ಇಟ್ಟಿದ್ದೀರಲ್ಲ, ಹಿಂಗಿಡೋದಲ್ಲ ಕ್ವಾರಂಟೈನ್ ಅಂದರೆ. ನಮ್ಮ ಕ್ಲೈಂಟನ್ನು ಅರ್ಥಾತ್ ದರ್ಶನ್ರನ್ನ ಯಾಕೆ ಹಿಂಗಿಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಜೈಲಿನಲ್ಲಿರುವ ಆರೋಪಿಗಳ ಮಧ್ಯದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ, ಸುನೀಲ್ ಕುಮಾರ್ ವಾದ ಇದು. ತಾರತಮ್ಯ ಮಾಡ್ತಾ ಇದ್ದಾರೆ ಮಧ್ಯ ಮಧ್ಯದಲ್ಲಿ, ನಾನು ಕೈದಿಗಳ ಮಧ್ಯದಲ್ಲಿ ಅಂತ. ಅದಕ್ಕೆ Umesh Reddy, notorious rapist and murderer Umesh Reddy, ಗಲ್ಲು ಶಿಕ್ಷೆ ಆಗಿದೆ ಆತನಿಗೆ. ಉಮೇಶ್ ರೆಡ್ಡಿಗೆ ಜೈಲಿನೊಳಗೆ ಯಾವ್ಯಾವ ಸೌಲಭ್ಯ ಕೊಟ್ಟಿದ್ದಾರೆ ಅನ್ನುವುದಕ್ಕೆ ಪ್ರೂಫ್ ಆಗಿ ನಮ್ಮ ಹತ್ರ ವಿಡಿಯೋ ಇದೆ ಅಂದರು ದರ್ಶನ್ ಪರ ವಕೀಲರು ಎಸ್ ಪಿ ಪಿ ಪ್ರಸನ್ನಕುಮಾರರ ಪ್ರತಿವಾದ. ಕ್ವಾರಂಟೈನ್ ಸೆಲ್ನಲ್ಲಿಡೋದು ಆಡಳಿತದ ಒಂದು ಭಾಗ, ಅದು ವಿಚಾರಣಾಧೀನ ಕೈದಿಗಳು, ಅಂಡರ್ ಟ್ರಯಲ್ ಪ್ರಿಸನರ್ಸ್ಗಳನ್ನು ಇಡುವ ಜಾಗ ಕ್ವಾರಂಟೈನ್ ಸೆಲ್ಲು. ಅಲ್ಲಿ ಇಡಬೇಡಿ, ಇಂಥದ್ದೇ ಇಂಥ ಬ್ಯಾರಕ್ನಲ್ಲಿಡಿ, ಅಲ್ಲಿಡಿ ಇಲ್ಲಿಡಿ ಅಂತ ಕೇಳೋದಕ್ಕೆ ದರ್ಶನ್ರಿಗೆ ಹಕ್ಕಿಲ್ಲ, ಅವಕಾಶವೇ ಇಲ್ಲ ಅಂತ ವಾದ ವಾದ ಮಂಡಿಸಿದ್ರು ಪ್ರಸನ್ನ ಕುಮಾರ್. ಅದಕ್ಕೆ ಸುನೀಲ್ ಕುಮಾರ್ ಹೇಳ್ತಾರೆ, ಹದಿನಾಲ್ಕು ದಿವಸ ಮಾತ್ರ ಕ್ವಾರಂಟೈನ್ ಸೆಲ್ನಲ್ಲಿ ಇಡಬೇಕು, ರೂಲ್ಸ್ ಹಂಗೆ ಇರೋದು ಹದಿನಾಲ್ಕು ದಿವಸ ಅಂತ. ಮೇನ್ ಜೈಲಿಗೆ, ಮುಖ್ಯ ಜೈಲಿಗೆ ಕಳಿಸಿದ್ರೆ ಬಣ್ಣ ಬಯಲಾಗುತ್ತೆ ಅಂತ ಜೈಲಧಿಕಾರಿಗಳಿಗೆ ಭಯ ಇದೆ ಅಂತಂದ್ರು. ಅದು ಗೊತ್ತಿಲ್ಲಪ್ಪ ಯಾವ ಕಾಂಟೆಕ್ಸ್ನಲ್ಲಿ ಹೇಳಿದ್ರು. ಬಣ್ಣ, ಯಾರು ಬಣ್ಣ ಬಯಲಾಗುತ್ತೆ, ಯಾಕೆ ಬಣ್ಣ ಬಯಲಾಗುತ್ತೆ, I don't know, I will get the details, ಯಾವ ಹಿನ್ನೆಲೆಯಲ್ಲಿ ಆ ಮಾತು ಬಂತು ಅಂತ. ಅದಕ್ಕೆ ಪ್ರಸನ್ನಕುಮಾರ್ ಇನ್ನೊಂದು ಮಾತು ಹೇಳಿದ್ರು, ಅದು ಕಾಂಟೆಕ್ಸ್ಟ್ ಅರ್ಥ ಆಗಲಿಲ್ಲ ನನಗೆ. ರೇಣುಕಾಸ್ವಾಮಿ ಬಾರದೇ ಇದ್ದಿದ್ರೆ ಕೊಲೆ ಆಗ್ತಿರ್ಲಿಲ್ಲ ಅನ್ನೋದು ಅವರ ವಾದ ಅನ್ನೋದೊಂದು ಸೆಂಟೆನ್ಸ್ ಬಂತು. ಅದೇನೋ what ever it is, ಪಕ್ಕಕ್ಕಿಟ್ಟು ನೋಡಿದ್ರು ಇದು ದರ್ಶನ್ಗೆ ಅಡಿಷ್ನಲ್ ಏನೇನು ಸೌಲಭ್ಯ ಕೊಡಬಹುದು ಕೊಡಬೇಕು ಅನ್ನುವ ಪ್ರಕರಣ ಆಗಿತ್ತಷ್ಟೆ. ಎಲ್ಲ ಕಾನೂನು ಪಾಲನೆ ಮಾಡಿದ್ದೀವಿ, ಏನೇನು ಕೊಡಬೇಕೋ ಎಲ್ಲ ಸೌಲಭ್ಯ ಕೊಟ್ಟಿದ್ದೀವಿ, ಅಡಿಷ್ನಲ್ ಏನು ಕೊಡಬೇಕಾಗಿದ್ದಿಲ್ಲ ಅಂತಂದರು. ಅದಕ್ಕೆ ನ್ಯಾಯಾಧೀಶರಾದ I P Nayak ಅವರು ಹೇಳಿದ್ರು, ಒಂಬತ್ತನೇ ತಾರೀಕಿಗೆ ಕೇಸನ್ನು ಮುಂದಕ್ಕೆ ಹಾಕಿದ್ದೀವಿ, ಅವತ್ತು ನಿರ್ಧಾರ ತಿಳಿಸ್ತೀವಿ ಅಂತ I P Nayak ನ್ಯಾಯಾಧೀಶರು ಹೇಳಿದ್ದಾರೆ, ಅರವತ್ನಾಲ್ಕನೇ ಸಿ ಸಿ ಎಚ್ ಕೋರ್ಟಿನ ನ್ಯಾಯಾಧೀಶರು.